ಇದು ಬಜೆಟ್ ಪೂರ್ವ ಜನಾಗ್ರಹ ಪ್ರತಿಭಟನೆ ಅಂತ All India Trade Union Congress ಅಂದರೆ A I T U C ಅನ್ನೋ ಒಂದು ಕಾರ್ಮಿಕ ಸಂಘಟನೆ, ರಾಷ್ಟ್ರಮಟ್ಟದ ಕಾರ್ಮಿಕ ಸಂಘಟನೆ, ಅದರ ಕರ್ನಾಟಕ ರಾಜ್ಯ ಸಮಿತಿ ಹಮ್ಮಿಕೊಂಡಿರುವಂಥ ಒಂದು ಪ್ರತಿ ರಾಜ್ಯ ಮಟ್ಟದ ಪ್ರತಿಭಟನೆ ಇದು. ಯಾತಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ, ರಾಜ್ಯದ ಹ ದುಡಿಯುವ ವರ್ಗದ ಹಲವಾರು ಸಮಸ್ಯೆಗಳನ್ನ ಇಟ್ಕೊಂಡು ಅದಕ್ಕೆ ಪರಿಹಾರ ಕಂಡುಕೊಳ್ಳೋಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕೊಟ್ಟಿದ್ದೀವಿ. ಹಾಗೆಯೇ ಇನ್ನೇನು ಎಲೆಕ್ಷನ್ಸ್ ಹತ್ರ ಬಂದಿದೆ, ನಮ್ಮ ಕಾರ್ಮಿಕ ವರ್ಗವನ್ನು ಎಚ್ಚೆತ್ತುಗೊಳಿಸ್ಕಾಗಿ ಅವ್ರನ್ನ ಎಚ್ಚರಗೊಳಿಸ್ಕಾಗಿ ನಾವು ಈ ಪ್ರತಿಭಟನೆಯನ್ನು ಹನ್ ಹಮ್ಮಿಕೊಂಡಿದ್ದೀವಿ. ಉದಾಹರಣೆಗೆ ಇವತ್ತು ಸ್ಕೀಮ್ ವರ್ಕರ್ಸ್ ಇದ್ದಾರೆ, ಅಂಗನವಾಡಿನಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತೆಯರಿದ್ದಾರೆ, ಸಹಾಯಕಿಯರಿದ್ದಾರೆ, ಬಿಸಿಯೂಟದಲ್ಲಿ ಕೆಲಸ ಮಾಡುವಂಥ ಕಾರ್ಯಕರ್ತೆಯರಿದ್ದಾರೆ, ಹಾಗೆಯೇ ಆಶಾ ವರ್ಕರ್ಸ್ ಇದ್ದಾರೆ, ಆಮೇಲೆ ಪ್ಲಾಂಟೇಶನ್ ವರ್ಕರ್ಸ್ ಇದ್ದಾರೆ, ಬೀಡಿ ವರ್ಕರ್ಸ್ ಇದ್ದಾರೆ, ಆಮೇಲೆ ಸಾರಿಗೆ ಸಂಸ್ಥೆಗಳಲ್ಲಿ, ಸಾರಿಗೆ ನಿಗಮಗಳಲ್ಲಿ ಕೆಲಸ ಮಾಡುವಂಥವ್ರು ಇದ್ದಾರೆ, ಆಮೇಲೆ ಗಣಿ ಹಟ್ಟಿ ಗಣಿ ಕ ನಲ್ಲಿ ಕೆಲಸ ಮಾಡುವಂಥವ್ರು ಇದ್ದಾರೆ, ಕಟ್ಟಡ ಕಾರ್ಮಿಕರಿಗೆ ಕೆಲಸ ಮಾಡೋ ಅಂಥ ಕಾರ್ಮಿಕರಿದ್ದಾರೆ, ಆಮೇಲೆ ಬ್ಯಾಂಕ್ ಮತ್ತು ವಿಮಾ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥ ನೌಕರರಿದ್ದಾರೆ. ಹೀಗೆ ತುಂಬ ಬೇ ಇನ್ನೂ ಹಲವಾರು ಕಡೆ ಗಿಗ್ ಕಾರ್ ವರ್ಕರ್ಸ್ ಇದ್ದಾರೆ. ಸೊ ಹೀಗೆ ಬೇರೆ ಬೇರೆ ಕಡೆ ಕೆಲಸ ಮಾಡೋದಿರೋಂಥ ಕಾರ್ಮಿಕರಿಗೆ ಅವ್ರದ್ದೇ ಆಗಿರೋವಂಥ ಹಲವಾರು ಸಮಸ್ಯೆಗಳಿವೆ, ಅದು ಸ್ಪೆಸಿಫಿಕ್ ಸಮಸ್ಯೆಗಳಿವೆ. ಸೊ ಅವರೆಲ್ಲರನ್ನೂ ಒಂದು ಕಡೆ ಸೇರಿಸಿ ಇದು ನಾವು ಪ್ರತಿಭಟನೆ ಮಾಡೋ ಅಂಥದ್ದು ಮತ್ತು ಅವ್ರಿಗೊಂದು ರಾಜಕೀಯ ಪ್ರಜ್ಞೆ ಕೊಡೋ ಅಂಥದ್ದು. ಈ ಸಲ ಯಾರಿಗೆ ವೋಟ್ ಮಾಡಬೇಕು, ಯಾಕೆ ವೋಟ್ ಮಾಡಬೇಕು, ಯಾಕೆ ವೋಟ್ ಮಾಡಬಾರ್ದು, ಯಾರಿಗೆ ಮಾಡಬಾರ್ದು, ಇಂಥವನ್ನೆಲ್ಲ ಅವರಿಗೆ ಒಂದು ರಾಜಕೀಯ ಪ್ರಜ್ಞೆ ಕೊಡೋ ಅಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಇದು A I T U C ಅನ್ನೋದು ನೂರು ವರ್ಷದ ಸಂಘಟನೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲೇ ಇದು ಹುಟ್ ಹುಟ್ಟಾಕಿರೋವಂಥ ಲಾಲಾ ಸ್ವಾತಂತ್ರ್ಯ ಹೋರಾಟಗಾರರಾದಂಥ ಲಾಲಾ ಲಜಪತ್ ರಾಯ್ ಅವರು ಲಾಲಾ ಲಜಪತ್ ರಾಯ್ ಅವರು ಹುಟ್ಟಾಕಿರೋ ಅಂಥ ಸಂಘಟನೆ ಇದು. ಸೊ ಆ ಸಂಘಟನೆಯಿಂದ ನಾವು ಇಷ್ಟು ವರ್ಷಗಳ ಕಾಲನೂ ರ ಕಾರ್ಮಿಕರ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆನೂ ಕೂಡ ಹೋರಾಟ ಮಾಡ್ತೀವಿ. ಮತ್ತು ಇದು ಬರೀ ಕಾರ್ಮಿಕ ಹಕ್ಕುಗಳಿಗಾಗಿ ಮಾತ್ರ ಅಲ್ಲ, ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಮೊಟ್ಟ ಮೊದಲ ಕಾರ್ಮಿಕ ಸಂಘಟನೆ A I T U C. ಇವತ್ತು ಕೂಡ ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಮತ್ತು ನಮ್ಮ ದೇಶದ ಸಂವಿಧಾನವನ್ನು ಮತ್ತು ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ನಾವು ಉಳಿಸ್ಕೊಳ್ಳೋಕ್ಕಾಗಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಆ ಹೋರಾಟದ ಭಾಗವಾಗಿಯೇ ಇವತ್ತು ಈ ಪ್ರತಿಭಟನೆ ನಡೀತಾ ಇದೆ.
ನಾನು ಆ್ಯಕ್ಚುಲಿ ಇನ್ನೂ ಬಜೆಟ್ ನೋಡಿಲ್ಲ, ಏನು ಅನೌನ್ಸ್ ಮಾಡಿದ್ದಾರೆ ಅಂತ. ಬಟ್ ನನಗಂತೂ ಇವ್ರು ಬಂಪರ್ ಗಿಫ್ಟ್ ಏನೂ ಕೊಟ್ಟಿರಲ್ಲ. ಯಾಕೆಂದರೆ ಮೊದಲನೇದಾಗಿ ಇವ್ರು ಬಂಪರ್ ಗಿಫ್ಟ್ ಕೊಡಬೇಕಾಗಿದ್ದಿದ್ರೆ ನಮ್ಮ ಮಹಿಳಾ ಮೀಸಲಾತಿ ಮಸೂದೆಯನ್ನು ಅನುಷ್ಠಾನ ಮಾಡಬೇಕಿತ್ತು. ಇವರು ಬರೀ ಅದು ಎನ್ ಎಫ್ ಐ ಡಬ್ಲ್ಯೂ ಅನ್ನೋ ಒಂದು ಸಂಘಟನೆ ಮತ್ತು ಬೇರೆ ಸಂಘಟನೆಗಳು, ಸುಪ್ರೀಂ ಎನ್ ಎಫ್ ಐ ಡಬ್ಲ್ಯೂ ಸಂಘಟನೆ ಎನ್ ಎಫ್ ಐ ಡಬ್ಲ್ಯೂ ಸಂಘಟನೆ ಇದರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ರಿಟ್ ಅಪೀಲ್ ಹಾಕಿತ್ತು ಟ್ವೆಂಟಿ ಒನ್ನಲ್ಲಿ, ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ. ಅದ್ರ ಹಿಯರಿಂಗ್ ಆಗಿ ಸರ್ಕಾರಕ್ಕೆ ಅದು ಛೀಮಾರಿ ಹಾಕ್ತು ಸುಪ್ರೀಂ ಕೋರ್ಟ್, ನೀವು ಇವಾಗಲೇ ಅದನ್ನು ಟೇಬಲ್ ಮಾಡಬೇಕು ಅಂತ. ಹಾಗಾಗಿ ಅವರು ಟೇಬಲ್ ಮಾಡಿದ್ರೆ ಹೊರತು ಅವರ ಸ್ವಯ ಒಂದು ಸ್ವಯಂ ಇಚ್ಛೆಯಿಂದ ಅಲ್ಲ. ಅವರು ಆ ಟೇಬಲ್ ಮಾಡಿ ಮತ್ತೆ ಅದು ಪಾಸ್ ಮಾಡಿದ್ರು. ಅವ್ರು ಇವಾಗ ಜಾರಿ ಮಾಡಲ್ಲ, ನಾವು ಇನ್ನು ಡಿಲಿಮಿಟೇಷನ್ ಆಗಬೇಕು, ಇದೆಲ್ಲ ಕಾರಣಗಳು ನೆಪಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ಇವಾಗ ಮತ್ತೆ ಎನ್ ಎಫ್ ಐ ಡಬ್ಲ್ಯೂ ಸಂಘಟನೆ ಮತ್ತೆ ಕೋ ಸುಪ್ರೀಂ ಕೋರ್ಟಲ್ಲಿ ಒಂದು ಅಪೀಲ್ ಹಾಕಿದೆ. ಸೊ ಅಲ್ಲಿ ಅಲ್ಲಿಂದ ಮತ್ತೆ ನೋಟಿಸ್ ಜಾರಿ ಮಾಡಿದ್ದಾರೆ ಕೇಂದ್ರ ಸರ್ಕಾರಕ್ಕೆ, ನೀವು ಇಮಿಡಿಯೇಟಾಗಿ ಯಾಕೆ ಅದನ್ನು ಜಾರಿ ಮಾಡ್ತಾ ಇಲ್ಲ, ಇಂಪ್ಲಿ ಅನುಷ್ಠಾನ ಮಾಡ್ತಾ ಇಲ್ಲ ಅಂತ. ಸೊ ನಮಗೆ ಬೇಕಾಗಿದ್ದಿದ್ದು ಬಂಪರ್ ಅಂದರೆ ಫಸ್ಟು ನಮಗೆ ಈ ಕ ಅಂಗನವಾಡಿ ಹೆಣ್ಮಕ್ಳಿದಾರಲ್ಲ, ಇವ್ರು ನಲ್ವತ್ತೈದು ವರ್ಷದಿಂದನೂ ಕೂಡ ಕೆಲಸ ಮಾಡ್ಕೊಂಬರ್ತಿದ್ದಾರೆ. ಆದರೆ ಇಲ್ಲಿವರೆಗೂ ಅವರನ್ನು ವಾಲಂಟಿಯರ್ಸ್ ಅಂತ ಆಗಿನೇ ಮಾತ್ರ ಕರೀತಾ ಇದ್ದಾರೆ ಹೊರತು ಅವ್ರನ್ನ they are not considered as workers, ಕಾರ್ಮಿಕರನ್ನಾಗಿ ಅವರನ್ನು ಪರಿಗಣಿಸೇ ಇಲ್ಲ. ಅವ್ರಿಗೆ ಕಾರ್ಮಿಕರ ಹಕ್ಕುಗಳು ಯಾವುದು ಕೂಡ ಇಲ್ಲ. ಮತ್ತು ನಮ್ಮ ಹೆಣ್ಣುಮಕ್ಳಿಗೆ ಇರೋ ಅಂಥ ಲೈಂಗಿಕ ದೌರ್ಜನ್ಯದಿಂದ ಏನು ಪ್ರೊಟೆಕ್ಷನ್ ಏನಿದೆ ಇದೆ ಇದೆಯಲ್ಲ, ಅದನ್ನು ಕೂಡ ಸಿಗ್ತಾ ಇಲ್ಲ ನಮಗೆ. ಏಕೆಂದರೆ ರೆಸ್ಲರ್ಸೇ ನೋಡಿ, ಕುಸ್ತಿಪಟುಗಳು, ಮಹಿಳಾ ಕುಸ್ತಿಪಟುಗಳು ಎಷ್ಟು ನಿರಾಶೆಯಿಂದ ವಾಪಸ್ ಹೋಗಬೇಕಾಯಿತು. ಸೊ ಈ ದೇಶದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ರಕ್ಷಣೆ ಅನ್ನೋದಿಲ್ಲ. ಇವ್ರು ಎಂಥ ಗಿಫ್ಟ್ ಕೊಡೋಕ್ಕೆ ಸಾಧ್ಯ ಅನ್ನೋದನ್ನ ನಾನು, ಅವ್ರಿಗೆ ಬದುಕೋ ಹಕ್ಕೇ ಇಲ್ಲ ಅಂತಂದಮೇಲೆ ಅವ್ರು ಎಂಥ ಗಿಫ್ಟ್ ಕೊಡೋಕ್ಕೆ ಸಾಧ್ಯ ಅಂತ ನಾನಾದರೂ ಪ್ರಶ್ನೆ ಮಾಡ್ತೀನಿ. ನನ್ನ ಹೆಸರು ಜ್ಯೋತಿ ಅಂತ. ನಾನು ಎನ್ ಎಫ್ ಐ ಡಬ್ಲ್ಯೂ ಅಂದರೆ ನ್ಯಾಷನಲ್ ಫೆಡರೇಷನ್ ಆಫ್ ಇಂಡಿಯನ್ ವಿಮೆನ್ನ ರಾಜ್ಯ ಅಧ್ಯಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ.